ಎಲ್ಲರಿಗೂ ನಮಸ್ಕಾರ. Kinis Vasari YouTube ಚಾನಲ್ಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇದು ಶನಿವಾರದ ಬ್ಲಾಗ್. ಸಂಕಷ್ಟಹರ ಚತುರ್ಥಿ ಇತ್ತು. ಹಾಗೆ ನಮ್ಮ ಹೋಟೆಲಿಗೂ ಕೂಡ ಮುದ್ದು ಶಾರದೆ ಆದ ನನ್ನ ಅಕ್ಕನ ಮಗಳು ಸಂಜನಾ ಕಿಣಿಯವರು ಕೂಡ ಬಂದಿದ್ದರು. ಹಾಗೆ ನಾನು ಬೆಳಿಗ್ಗೆ 8:30ಕ್ಕೆ ನನ್ನ ಪತಿದೇವರ ಜೊತೆ ವೆಂಕಟರಮಣ ದೇವಸ್ಥಾನ ಹಾಗೆ ಹನುಮಂತ ದೇವಸ್ಥಾನಕ್ಕೆ ಹೋಗಿ ಬಂದೆ. ಸಂಕಷ್ಟಹರ ಚತುರ್ಥಿ ಇದ್ದ ಕಾರಣ ಅಲ್ಲಿ ಅಪ್ಪದ ಪೂಜೆ, ಅದೇ ರೀತಿ ಅಥರ್ವ ಶೀರ್ಷ ಅಭಿಷೇಕ ಸೇವೆ ಒಂದು ಪ್ರತಿ ಸಂಕಷ್ಟಹರ ಚತುರ್ಥಿಗೂ ಮಾಡಿಸ್ತೇನೆ. ನಮ್ಮ ಶಿಯಾಳ ಪ್ರಿಯ ಹನುಮಂತ ದೇವಸ್ಥಾನಕ್ಕೆ ಹೋಗಿ ಶಿಯಾಳವನ್ನು ಹಾಕಿ ಆಮೇಲೆ ಮತ್ತೆ ಹೋಟೆಲಿಗೆ ಬಂದು ಅಡುಗೆ ಎಲ್ಲ ಶುರು ಮಾಡಿದೆ. ಹಾಗೆ ಒಂದು ಪುಟ್ಟ ಸಬ್ಸ್ಕ್ರೈಬರ್ ಹಿರಿಯಡ್ಕದಿಂದ ಕೂಡ ಬಂದಿದ್ದರು. ತುಂಬ ವೀಡಿಯೋಸ್ಗಳನ್ನು ನೋಡ್ತಾರಂತೆ ಅವರು ನಮ್ಮ Kinis Vasari ವ್ಲಾಗನ್ನು. ಓಕೆ, ಅದೇ ರೀತಿ ನಮ್ಮ ರೊಟೀನ್ ವ್ಲಾಗ್ ಇಲ್ಲಿ ಆಗ್ತಾ ಇದೆ. ಅದೇ ರೀತಿ ನಮ್ಮ ಕಾಲೇಜ್ ಡೇಸಿಂದಲೂ ನಾನು ಹೋಗುವಂಥದ್ದು ಹೆಚ್ಚಾಗಿ ನಮ್ಮ ಶೃಂಗಾರ ಫ್ಯಾನ್ಸಿ, ಮೂಡುಬಿದ್ರೆಯಲ್ಲಿ ಶಂಕರಣ್ಣನ ಫ್ಯಾನ್ಸಿ, ಇದೊಂದು ಬಿಡಲಿಕ್ಕೆ ಇಲ್ಲ. ಹಾಗೆ ಇಲ್ಲಿ ಹೋಗಿ ಇಯರಿಂಗ್ಸ್ ಎಲ್ಲ ಪರ್ಚೇಸ್ ಮಾಡಿದೆ, ಇದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಅದೇ ರೀತಿ ಹೋಟೆಲಿಗೆ ಬಂದಂಥ subscribers ಇದ್ದಾರೆ. ಹಾಗೆ ಇವತ್ತಿನ ವ್ಲಾಗನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ, ಖಂಡಿತವಾಗಿಯೂ ನಿಮಗೆ ಇಷ್ಟ ಆಗುತ್ತೆ. ಹಾಗೆ ಫಸ್ಟ್ ಟೈಮ್ Kinis Vasari ನೋಡ್ತಾ ಇರೋದಾದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿದರೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ. ಫ್ರೆಂಡ್ಸ್, 8:30ಕ್ಕೆ ನಾನು ನನ್ನ ಹಸ್ಬೆಂಡ್ ಜೊತೆ ದೇವಸ್ಥಾನಕ್ಕೆ ಬಂದಿದ್ದೆ. ಅಂದರೆ ನನ್ನ ಗಾಡಿ ಆ್ಯಕ್ಚುಲಿ ಪಂಚರ್ ಆಗಿತ್ತು. ಹಾಗೆ ಅವರ ಜೊತೆ ದೇವಸ್ಥಾನಕ್ಕೆ ಬಂದು ಅಥರ್ವ ಶೀರ್ಷ ಅಭಿಷೇಕ ಸೇವೆ ಹೇಳಿದೆಲ್ಲ, ಅದು ಪ್ರತಿ ಸಂಕಷ್ಟಹರ ಚತುರ್ಥಿಗೂ ಮಗಳ ಹೆಸರಲ್ಲಿ ಮಾಡಿಸ್ತೇನೆ. ಹಾಗೆ ಅದರ ಪ್ರಸಾದ ತಗೊಂಡು ವೆಂಕಟರಮಣ ದೇವಸ್ಥಾನ ದೇವರ ದರ್ಶನ ಎಲ್ಲ ಆದ ಮೇಲೆ ಮತ್ತು ನಮ್ಮ ಶಿಯಾಳ ಪ್ರಿಯ ಶನಿವಾರ ಎಲ್ಲ ಹೇಗೂ ಹನುಮಂತ ದೇವಸ್ಥಾನಕ್ಕೆ ಹೋಗೇ ಹೋಗ್ತೇನೆ. ಮಕ್ಕಳನ್ನು ಯಾವಾಗಲೂ ಸಂಜೆ ಕರ್ಕೊಂಡು ಹೋಗುವಂಥದ್ದು ಹೋಟೆಲೆಲ್ಲ ಆದ ಮೇಲೆ ರಾತ್ರಿ. ಆದರೆ ಸಂಕಷ್ಟಹರ ಚತುರ್ಥಿ ಇರಬೇಕಾದ್ರೆ ನಾನು ಬೆಳಿಗ್ಗೆ ದೇವಸ್ಥಾನಕ್ಕೆ ಹೋಗಿ ಬಂದಿರ್ತೇನೆ. ಇಲ್ಲಿ ಶಿಯಾಳವನ್ನು ಅರ್ಪಿಸಿ ಆಮೇಲೆ ಇಲ್ಲಿ ಮಧ್ಯಾಹ್ನ, ಪ್ರತಿ ಮಧ್ಯಾಹ್ನ ಕೂಡ ಡೈಲಿ ಹನುಮಂತ ದೇವರಿಗೆ ಶಿಯಾಳ ಅಭಿಷೇಕ ಇರುತ್ತೆ. ಹಾಗೆ ಇದಾದಮೇಲೆ ಇಲ್ಲಿ ಒಂದು ಹನುಮಾನ್ ಚಾಲೀಸ ಎಲ್ಲ ಹೇಳಿ ಮತ್ತೆ ನಾನು ಇಲ್ಲಿ ದೇವಸ್ಥಾನದಲ್ಲಿ ಒಂದು 3-4 ಜನ ಹೇಳಿದರು ನಿಮ್ಮದು ಇಯರಿಂಗ್ ಇಲ್ಲ ಅಂತೇಳಿ. ನನಗೆ ತಲೆ ಸ್ನಾನ ಮಾಡಿ ಹಸ್ಬೆಂಡ್ ಜೊತೆ ಹೋಗುವ ಇದರಲ್ಲಿ ಅವಸರದಲ್ಲಿ ಅವರಿಗೆ ಅಂಗಡಿ ಲೇಟ್ ಆಗುತ್ತಲ್ವ ಇಲ್ಲಾಂದರೆ, ಹಾಗೆ ನನ್ನ ಗಾಡಿಯೂ ಇರಲಿಲ್ಲ ಇವತ್ತು. ಅದಕ್ಕೆ ಸೀದಾ ಮತ್ತು ಶಂಕರಣ್ಣನ ಶೃಂಗಾರ ಫ್ಯಾನ್ಸಿಗೆ ಬಂದೆ, ಇಲ್ಲೊಂದು ಇಯರಿಂಗ್ ಪರ್ಚೇಸ್ ಮಾಡಿ ಹೋಗುವ ಅಂಥೇಳಿ ಅರ್ಜೆಂಟಿಗೆ ಪೇಟೆಗೆಲ್ಲ ಹೋಗಲಿಕ್ಕಿತ್ತು. ಮತ್ತು ಹಾಗೆ ಇಲ್ಲಿ ಇಯರಿಂಗ್ಸ್ ತಗೊಳ್ತಾ ಇದ್ದೇನೆ. ನನಗೆ ಜುಮ್ಕಿ ಅಂದರೆ ತುಂಬ ಇಷ್ಟ, ಸಣ್ಣದಾಗಿರುವಂಥ ಜುಮ್ಕಿ ಅಂದರೆ ತುಂಬ ಇಷ್ಟ. ದೊಡ್ಡ ದೊಡ್ಡದಾಗಿರುವಂಥದ್ದಷ್ಟು ಹಾಕೋದಿಲ್ಲ. ಹಾಗೆ ಸಣ್ಣದಾಗಿರುವಂಥ ಬ್ಲ್ಯಾಕ್ ಮೆಟಲ್ ಆಕ್ಸಿಡೈಸ್ಡ್ ಏನೋ ಅವರು ಜುಮ್ಕಿ ಇದೆ ಅಂತ ಹೇಳಿದರು. ಹಾಗೆ ಅದನ್ನು ಇಲ್ಲಿ ಪರ್ಚೇಸ್ ಮಾಡ್ತಾ ಇದ್ದೇನೆ.
ಕೆಲಸ ಎಲ್ಲ ಆಯ್ತಾ ಬೆಳಿಗ್ಗೆ?
ಇಲ್ಲ, ಈಗ ಹೋಗಿ ಅಡಿಗೆ ಶುರು ಮಾಡುದು. ಸಂಕಷ್ಟ ಉಪವಾಸ ಉಂಟು, ಪ್ರತಿ ಸಲ ಬರ್ತೇನೆ. ಇವತ್ತು ನಂದು ಗಾಡಿ ಪಂಚರ್ ಆಯಿತು, ಹಾಗೆ ಇವರ ಗಾಡಿಯಲ್ಲಿ ಇವರು ಬಿಟ್ಟದ್ದು. ಈಗ ಅಲ್ಲಿ ಅಂಗಡಿ ತನಕ ಹೋಗ್ಬೇಕಲ್ಲ, ಹನುಮಾನ್ ದೇವಸ್ಥಾನಕ್ಕೆ ಹೋಗಿ ಬೊಂಡ ಎಲ್ಲ ಹಾಕಿ ಹೋಗ್ತದೆ.
ಅಕ್ಕನ
ಫ್ರೆಂಡ್ಸ್, ಇಲ್ಲಿ ಸಣ್ಣ ಸಣ್ಣದಾಗಿರುವಂಥ 3 ಜುಮ್ಕೆಯನ್ನು ತಗೊಂಡೆ. ನನಗೆ ತುಂಬ ಇಷ್ಟ ಸಣ್ಣ ಸಣ್ಣ ಜುಮ್ಕಿಗಳು. ಅದೇ ರೀತಿ ನಾವು ಸಾಧಾರಣ ಕಾಲೇಜ್ ಡೇಸಿಂದ ಎಲ್ಲ ಫ್ರೆಂಡ್ಸ್ ಕೂಡ, ನಾನು, ವೃಂದ, ನನ್ನ ಫ್ರೆಂಡ್ ಸೌಮ್ಯ, ಇವರೆಲ್ಲರೂ ಕೂಡ ನಾವಿಲ್ಲಿ ಬರುವಂಥದ್ದು ಶಂಕರಣ್ಣನ ಫ್ಯಾನ್ಸಿಂದ. ಆವಾಗಿಂದ ಸಾಧಾರಣ ಒಂದು 2007-8 ಅನಿಸುತ್ತೆ, ಡಿಗ್ರಿಯಲ್ಲಿರಬೇಕಾದ್ರೆ ಓಪನ್ ಆಗಿದ್ದ ಅನಿಸುತ್ತೆ, ಕರೆಕ್ಟಾಗಿ ನೆನಪಿಲ್ಲ ನನಗೂ. ನಾನು, ಸಹನಾ, ರಕ್ಷಿತಾ ಇಲ್ಲಿ ಒಟ್ಟಿಗೆ 3 ಜನ ಬಂದರೆ ಒಂದು ಪೇಟೆಯಲ್ಲಿ ಒಂದು ರೌಂಡ್ ಹೊಡೆಯೋದಾದರೆ ಇಲ್ಲಿ ನಮ್ಮ ಶಂಕರಣ್ಣನ ಫ್ಯಾನ್ಸಿಗೊಂದು ಬರದೇ ಇರೋದಿಲ್ಲ ಆಯಿತಾ. ಹಾಗೆ ಇಲ್ಲಿಂದ ಮತ್ತೆ ನಮ್ಮ ತರಕಾರಿ ಅಂಗಡಿಗೆ ಬಂದೆ. ಮತ್ತು ನನ್ನ ಹಸ್ಬೆಂಡ್ ಹತ್ರ ಒಂದು ಡ್ರಾಪ್ ಕೇಳುವ ಮನೆ ಹೋಟ್ಲ್ ತನಕ ಅಂಥೇಳಿ ಹಾಗೆ ಇಲ್ಲಿ ಇವಾಗ ಬಂದೆ. ಮತ್ತು ನನಗೆ ಹೋಟ್ಲಿಗೂ ಕೂಡ ಕೆಲವೆಲ್ಲ ವೆಜಿಟೇಬಲ್ ಬೇಕಿತ್ತು ಸ್ವಲ್ಪ ಸ್ವಲ್ಪ, ಅಂದರೆ ನಾನು ಪಟ್ಟಿ ಕೊಡೋದು ಮುಂಚಿನ ದಿನವೇ, ಹಾಗೆ ಮುಂಚಿನ ದಿನವೆಲ್ಲ ವೆಜಿಟೇಬಲ್ಸ್ ಬರುತ್ತೆ. ಫ್ರೆಂಡ್ಸ್, ಈಗ ನನಗೆ ಬೇಕಾಗಿರುವಂಥ ವೆಜಿಟೇಬಲ್ಸ್ ಎಲ್ಲ ತಗೊಂಡಾಯಿತು. ಹಾಗೆ ಮತ್ತೆ ಇವಾಗ ಹೋಟ್ಲಿಗೆ ಹೋಗ್ತಾ ಇದ್ದೇನೆ, ಇನ್ನು ಅಡುಗೆ ಶುರು ಮಾಡಬೇಕು. ಅಷ್ಟರಲ್ಲೇ ಗಂಟೆ 9:30 ಆಗಿತ್ತು. ಹಾಗೆ ಮನೆಗೆ ಬಂದು ಇಲ್ಲಿ ದೊಡ್ಡಮನೆಗೂ ಪ್ರಸಾದ, ದೊಡ್ಡಮ್ಮ ಇದ್ದಾರೆ ಮನೆಯಲ್ಲಿ, ಹಾಗೆ ಅವರಿಗೆ ಪ್ರಸಾದ ಎಲ್ಲ ಕೊಟ್ಟೆ. ಅವರಿಗೂ ಕೂಡ ಸಂಕಷ್ಟಹರ ಚತುರ್ಥಿ ಉಪವಾಸ, ಅಪ್ಪದ ಪೂಜೆ ಮಾಡಿಸಿದ್ದೆ. ಹಾಗೆ ಅದು ಅಪ್ಪದ ಪೂಜೆಯ ಅಪ್ಪ. ಅದೇ ರೀತಿ ಮತ್ತೆ ಹೋಟ್ಲಿಗೆ ಬಂದು ಸ್ಟಾರ್ಟೇ ನಮ್ಮದು ಅಡುಗೆ ಸ್ಟಾರ್ಟ್ ಆಯಿತು. ಹಾಗೆ ಸ್ಯಾಟರ್ಡೆ ಸ್ಪೆಷಲ್ ಅಂತೇಳಿ ಯಾವಾಗಲೂ ಹುರುಳಿಕಾಳಿನ ಏನಾದರೂ ಸ್ಯಾಟರ್ಡೆಗೊಂದು ಮಾಡುವಂಥದ್ದು. ಪ್ರತಿ ಎವ್ರಿ ಸ್ಯಾಟರ್ಡೆ ಒಂದು ಹುರುಳಿಕಾಳಿನ ಸಾರು ಮಾಡ್ತೇನೆ, ನಮ್ಮ ಕುಳ್ತಾ ಕಡಿ ಅಂತ ಹೇಳ್ತೇವೆ, ಇಲ್ಲಾಂದರೆ ಮಂಗಳೂರು ಸೌತೆಕಾಯಿ ಹಾಕಿಬಿಟ್ಟು ಇವತ್ತು ಅದು ಮಾಡಿದೆ. ಅದರ ಜೊತೆ ಬಂಬೆ, ಈ ಬಾಳೆದಿಂಡಿನ ಸಾಂಬಾರು. ಹಾಗೆ ಈಗ ಹುಣಸೆ ಹುಳಿಯ ಗೊಜ್ಜಿನ ಒಂದು ರೆಸಿಪಿ, ನಮ್ಮ ಬಬ್ಬಿ ಮಾಯಿ ಇದ್ದಾರೆ ಬೆಂಗಳೂರಲ್ಲಿ, ಅವರದೊಂದು ಹುಣಸೆ ಹುಳಿಯ ಗೊಜ್ಜು. ದೊಡ್ಡ ಇಷ್ಟು ಸೈಜಿನ ಹುಣಸೆ ಹುಳಿ ತಗೊಂಡಿದ್ದೇನೆ. ಹಾಗೆ ಒಂದು 7 ತುಂಡಷ್ಟು ಅಣೆಬೆಲ್ಲ, ಇಷ್ಟು ಕೊತ್ತಂಬರಿ ಸೊಪ್ಪು, ಒಂದು 10ರಿಂದ 12 ಹಸಿಮೆಣಸಿನಕಾಯಿ, ಹುರಿದಂಥ ಬ್ಯಾಡಗಿ ಮೆಣಸು ಒಂದು 15ರಿಂದ 20, ಊರ ಮೆಣಸು ಒಂದು 7-8 ತಗೊಂಡಿದ್ದೇನೆ. ಮೊದಲಿಗೆ ಹುಣಸೆ ಹುಳಿಯನ್ನು ಉಗುರು ಬೆಚ್ಚಗಿನ ನೀರಲ್ಲಿ ಹಾಕಿ ಚೆಂದ ಮಾಡಿ ಕಿವುಚಿ ಅದರ ಚರಟ ಎಲ್ಲ ತೆಗಿಬೇಕು. ಹೋಟ್ಲಿಗೆ ಬಂದವರೆಲ್ಲ ತುಂಬ ಒಳ್ಳೆಯದಾಗಿದೆ ಅಂತ ಹೇಳಿದರು, ಕರೆದು ಕರೆದು ಹೇಳಿದ್ದಾರೆ ಗೊಜ್ಜಂತೂ ಭಯಂಕರ. ಮಹಾನಟಿಯ ಆರಾಧನಾ ಭಟ್ ಅವರು ಕೂಡ ಬಂದಿದ್ದರು. ಅಕ್ಕ ಊಟಕ್ಕೆ ಮಾಡಿರುವಂಥ ಹುಣಸೆ ಹುಳಿ ಗೊಜ್ಜು ಸೂಪರ್ ಆಗಿತ್ತು ಇವತ್ತು ಅಂತ ಹೇಳಿದರು. ಅವರದ್ದು ಆ್ಯಕ್ಚುಲಿ ವೀಡಿಯೋ ತೆಗೆಯೋಣ ಅಂತ ಹೇಳಿದರು, ಅವರು ಕಾಲೇಜ್ ಯೂನಿಫಾರ್ಮಲ್ಲಿದ್ದರು. ಹಾಗೆ ನೆಕ್ಸ್ಟ್ ಇನ್ನೊಮ್ಮೆ ಬರ್ತಾರೆ ಅಂತ ಹೇಳಿದರು. ಈ ಹುಣಸೆ ಹುಳಿಯ ಗೊಜ್ಜಿಗೆ ಇದೆಲ್ಲ ರೆಡಿ ಮಾಡಿರೋದನ್ನೆಲ್ಲವನ್ನು ಕೂಡ ಮಿಕ್ಸಿ ಜಾರಲ್ಲಿ ಹಾಕೋದು, ನುಣ್ಣಗಿನ ಪೇಸ್ಟನ್ನು ಮಾಡೋದು. ಕಾಯಿ ತುರಿ ಹಾಕಲಿಕ್ಕಿಲ್ಲ. ಇದು ಬಬ್ಬಿ ಮಾಯಿಯ ಗೊಜ್ಜು, ಬ್ಯಾಂಗ್ಳೂರಿನವರು. ಹಾಗೆ ಇದನ್ನು ನೀವು 15-20 ದಿನ ಆದರೂ ಗೊಜ್ಜನ್ನು ಫ್ರಿಜ್ಜಲ್ಲಿ ಇಡ್ಬೋದು, ಏನಾಗೋದಿಲ್ಲ. ನೋಡಿ ಗೊಜ್ಜು ರೆಡಿಯಾಗಿದೆ. ರುಚಿಗೆ ತಕ್ಕ ಉಪ್ಪನ್ನು ಹಾಕಿ ಮಾತ್ರ ಗ್ರೈಂಡ್ ಮಾಡಿ ಆಯಿತಾ. ಈ ರೀತಿ ಕನ್ಸಿಸ್ಟೆನ್ಸಿ ಇದ್ದರೆ ಆಯಿತು. ಹಾಗೆ ನೋಡಿ ಇವತ್ತಿನ ಮೆನ್ಯೂ: ಅಲಸಂಡೆ ಉಪ್ಕರಿ, ಬಿಂಬುಳಿ ಉಪ್ಪಿನಕಾಯಿ, ಹುಣಸೆ ಹುಳಿಯ ಗೊಜ್ಜು, ಮಜ್ಜಿಗೆ ಮೆಣಸು, ಅದೇ ರೀತಿ ದೇವಸ್ಥಾನದಲ್ಲಿ ಮಾಡುವಂಥ ತಿಳಿ ಸಾರು, ದಾಳಿ ತೋವೆ ಅಂತೂ ಪರ್ಮನೆಂಟ್ ಯಾವಾಗಲೂ ಇರುತ್ತೆ. ಹಾಗೆ ಬಾಳೆದಿಂಡು, ಹಲಸಿನಕಾಯಿ ಬೀಜ, ಹುರುಳಿ, ಹಾಗೆ ಮಂಗಳೂರು ಸೌತೆಕಾಯಿ, ಆಮೇಲೆ ನುಗ್ಗೆಕಾಯಿ ಇದನ್ನೆಲ್ಲ ಹಾಕಿ ಮಾಡಿರುವಂಥ ಕೊದ್ದೆಲ್, ಮತ್ತು ಮಜ್ಜಿಗೆ, ಆಮೇಲೆ ಅನ್ನ. ವೈಟ್ ರೈಸ್ ಆದರೆ ವೈಟ್ ರೈಸ್, ಬಾಯ್ಲ್ಡ್ ರೈಸ್ ಆದರೆ ಬಾಯ್ಲ್ಡ್ ರೈಸ್. ಹಾಗೆ ಇಲ್ಲಿ ಭಯಂಕರ ಮಳೆ ಆಯಿತಾ ಇವತ್ತಂತೂ, ತುಂಬಾ ಮಳೆ. ಹೀಗೆಲ್ಲ ಕೆಲಸ ಆಗಬೇಕಾದ್ರೆ ಇಲ್ಲಿ ಹೋಟೆಲ್ನಲ್ಲಿ ಒಂದು ಮುದ್ದು ಶಾರದೆ ಪ್ರತ್ಯಕ್ಷ ಆದದ್ದೇ ಅಲ್ವಾ. ನನ್ನ ಅಕ್ಕನ ಮಗಳು ಸಂಜನಾ ಅವರು ಮುದ್ದು ಶಾರದೆ ಮಾಡಿದ್ದಾರೆ ಇವತ್ತು ಅವಳಿಗೆ. ಹಾಗೆ ಶಾರದೆ ಕೂಡ ಹೋಟ್ಲಿಗೆ ಬಂದದ್ದು ನನಗೆ ತುಂಬ ಖುಷಿಯಾಯಿತು. ಶಾರದೆ ಜಲ್ಲಿಯನ್ನು ಮಾಡಿದ್ದು ನನ್ನ ದೊಡ್ಡಕ್ಕ ಸಂಧ್ಯಕ್ಕವೇ. ಹಾಗೆ ಭಾರಿ ಚೆಂದಾಗಿದೆ ಅಲ್ವಾ, ಫೋಟೋಶೂಟ್ಸ್ ಎಲ್ಲ ಮಾಡಿಸಿದ್ದಾರೆ ಅವರು. ತುಂಬ ಖುಷಿಯಾಯಿತು ನನಗೂ ಕೂಡ ನೋಡಿ. ಮಳೆಯಲ್ಲೇ ಅವಳನ್ನು ನಿಲ್ಲಿಸಿ ನಾನು ಅಂತೂ ಒಂದು ವೀಡಿಯೋವನ್ನು ಮಾಡಿಯೇ ಬಿಟ್ಟೆ. ಯಾಕಂದರೆ ಅವಳಿಗೆ ಹೂ ಮುಡಬೇಕಾದ್ರೆ ನನಗೂ ಹೋಗ್ಲಿಕ್ಕಾಗಲಿಲ್ಲ, ಇಲ್ಲಾಂದರೆ ನಾನೊಂದು ಹೋಗಿ ವೀಡಿಯೋವನ್ನು ಮಾಡೋಣ ಅಂತಿದ್ದೆ, ರೀಲನ್ನು ಮಾಡೋಣ ಅಂತ. ಬಟ್ ನನಗೂ ಹೋಟ್ಲಲ್ಲಿ ಬ್ಯುಸಿ ಇರೋದ್ರಿಂದ ಆಗಲಿಲ್ಲ. ಹೋಟ್ಲಾದ ಮೇಲೆ ಇದೆಯಲ್ವ, ನಿಜವಾಗ್ಲೂ ಎಲ್ಲಿ ಹೋಗಲಿಕ್ಕೂ ಆಗೋದಿಲ್ಲ, ಏನಿಲ್ಲ. ಎಲ್ಲ ಫಂಕ್ಷನ್ಸ್ಗೆಲ್ಲ ಹೋಗೋದನ್ನು ಬಿಟ್ಟೇ ಬಿಟ್ಟಿದ್ದೇನೆ. ನಮ್ಮ ಸುಜಾತಕ್ಕ ಅಂತೂ ಶಾರದೆ ಬಂದ ಕೂಡಲೇ ದೃಷ್ಟಿಯೆಲ್ಲ ತೆಗ್ದಾಯ್ತು ಅವರು. ಫೋಟೋಶೂಟ್ ಎಲ್ಲ ಆದ ಮೇಲೆ ಇಲ್ಲಿ ಹೋಟ್ಲಿಗೆ ಬಂದದ್ದವರು. ಹಾಗೆ ಹೂವೆಲ್ಲ ಸ್ವಲ್ಪ ಈಗ ಬಿಡಿಸ್ತಾ ಉಂಟು. ಹಾಗೆ ನನ್ನ ದೊಡ್ಡಕ್ಕ ಇವರೇ, ಇವರನ್ನು ಆಲ್ಮೋಸ್ಟ್ ನೀವು ಹೂ ಕಟ್ಟುವ ವೀಡಿಯೋಸ್ಗಳಲ್ಲಿ ನವರಾತ್ರಿ ಟೈಮಲ್ಲೆಲ್ಲ ನೋಡಿರ್ಬೋದು ಅವರನ್ನು. ಇವಾಗ ಊಟವನ್ನು ಬಡಿಸ್ತಾ ಇದ್ದೇನೆ. ಒಂದು ಗಳಿಗೆ ನೀವು ನೋಡ್ತಿರ್ಬೋದು, ಪುರ್ಸೊತೇ ಇಲ್ಲ ಅಂತ ಹೇಳ್ಬೋದು. ಅಡಿಗೆ ಅದರ ಮೇಲೆ ಬಡಿಸೋದು, ಅದು ಇದು ಸಪ್ಲೈ ಕೂಡ ಮಾಡ್ತಾ ಇರ್ತಾನೆ. ಅದೇ ರೀತಿ ನಮ್ಮ ಹೋಟ್ಲಿಗೆ ಬಂದಂಥ ಪುಟ್ಟ ಸಬ್ಸ್ಕ್ರೈಬರ್.
सांगा बाबा, कसन पळयत तुवा?
तुमगे व्हिडिओ पुरा पळयता Kinis Vasari. आमी हिरियडका दुकून आयली अंती.
ओ.
मुगेल बर्थडे आशिल्लो पयली.
ओ.
आमी प्लॅन कोन्न आयले आजी. किनीस वसरीचे यम्मी यम्मी फूड आमी जेवता Thank you.
<laughs>
तुमगेल videos पुरा आमी पळयता, ती भारी लायक आसता. तुमगेल मसाला टोमॅटो भात कोन्न आमी खाल्ला आनी इडली खोट्टो पुरा तुमगेल पुरा मस्त व्हिडिओज पुरा पळयला आमी.
Thank you.
Thank you for spreading positivity. आमी हिरियडका दुकून आयले आंटी.
वय बब्बल नाव कशें ना?
मेगेल नाव शिवांश नायक.
शिवांश, शिवांश.
ಆಮೇಲೆ ಅಣ್ಣ ನಾವ್ ರಾಘವೇಂದ್ರ ನಾಯಕ್, ಅಮ್ಮ ಅಕ್ಷತಾ.
अक्षता सान सबस्क्रायबर आमगेलो नाही वा? ओय बाबू, हाशी एक हाय.
पुराय जण Kinis Vasari YouTube चॅनलाक सबस्क्राईब करता, पुराय जणान पळोवका, लायक करता आणि शेअर करता.
Okay, thank you.
Friends, ನಮ್ಮ ಹೋಟೆಲ್ಗೆ ಬಂದಂಥ ಸಬ್ಸ್ಕ್ರೈಬರ್ಸನ್ನು ನೋಡಿದ್ರಿ. ಇನ್ನೊಂದು ಫ್ಯಾಮಿಲಿ ಕೂಡ ಬಂದಿತ್ತು, ಕಿನಿಗೋಳಿಯಿಂದ ಬಂದಿದ್ದರು. ಹಾಗೆ ಅವರ ಜೊತೆ ಕೂಡ, ಅವರು ಕೂಡ ಫೋಟೋ ಬೇಕು ನಿಮ್ಮ ಜೊತೆ ಅಂತ ಹೇಳಿದರು. ಹಾಗೆ ಅವರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ನೋಡಿ, ಈಗ ನಮ್ಮ ಸಂಜೆಯ ಮೆನ್ಯು. ಇದಕ್ಕೆ ಕುಚ್ಚಲಕ್ಕಿಯ ಪುಂಡಿ. ವೀಕೆಂಡಲ್ಲಿ ಹೆಚ್ಚಾಗಿ ಎವ್ರಿ ಸ್ಯಾಟರ್ಡೆ ಹೆಚ್ಚಾಗಿ ಮಾಡ್ತೇನೆ ನಾನು. ಒಂದು ಬಾಳೆ ಎಲೆ ಕಡುಬು ಕುಚ್ಚಲಕ್ಕಿದ್ದು, ಇಲ್ಲಾಂದರೆ ಈ ಕುಚ್ಚಲಕ್ಕಿಯ ಪುಂಡಿ ಗಸಿ. ಹಾಗೆ ಇದಕ್ಕೆ ಗಸಿ ಅಂತ ಹೇಳಿದರೆ ನಾವು GSBಯಲ್ಲಿ ಮಾಡುವಂಥ ಪಿಯವಾಂಬಟ್ ಅಂತ ಹೇಳ್ತೇವೆ, ಅದನ್ನು ಮಾಡ್ತೇವೆ.
ಪುಂಡಿಯನ್ನು ಈಗ ಬೇಯಿಸ್ಲಿಕ್ಕೆ ಇಡ್ತಾ ಇದ್ದೇನೆ. ಓಕೆ, ಪುಂಡಿ ಬೇಯಿಸೋದು ಅಂತ ಹೇಳಿದರೆ ಬೇರೆ ಆಗುತ್ತೆ. ಅಂದರೆ ನಮ್ಮ ಈ ಮಂಗಳೂರು ಕಡೆ ಎಲ್ಲ ಹೆಚ್ಚಾಗಿ ದಾದ ಪುಂಡಿ ಬೇಯ್ತೊಂದುಲ್ಲನ, ಇಡೀ ದಿನ ಫೋನಲ್ಲಿ ಮಾತಾಡ್ತಾ ಇದ್ದರೆ ಪುಂಡಿ ಬೇಯಿಸೋದಾ ಅಂತ ಕೇಳ್ತಾರೆ. ಹಾಗೆ ಓಕೆ, ಈ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗಿದ್ದಲ್ಲಿ, ಸಣ್ಣ ವ್ಲಾಗ್ ಆಯಿತಾ, ದೊಡ್ಡ ಬಿಲ್ಡಪ್ ಕೊಟ್ಟದಂತ ಅಂದ್ಕೊಳ್ಬೇಡಿ. ಓಕೆ, ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಎಲ್ರಿಗೂ ಧನ್ಯವಾದ. Thank you, take care, bye.